ಸಾಕಷ್ಟು ವರ್ಷಗಳಿಂದ ಇತಿಹಾಸ ಪೂರ್ವದಲ್ಲಿ ಅದು ಪೋರ್ಚುಗೀಸರ ಕಾಲ ಇರ್ಬೋದು, ಬ್ರಿಟಿಷರ ಕಾಲ, ಟಿಪ್ಪು, ಹೈದರಾಲಿ, ಶಿವಪ್ಪ ನಾಯಕನ ಕಾಲ, ಎಲ್ಲ ಕಾಲಘಟ್ಟದಲ್ಲೂ ಈ ಒಂದು ಪ್ರಾಂತ್ಯಕ್ಕೆ ಸೌತ್ ಕೆನರಾ ಅನ್ನುವ ಹೆಸರಿತ್ತು. ಕರ್ನಾಟಕ ಏಕೀಕರಣ ಆದ ನಂತರ ಇದನ್ನು Dakshina Kannada ಅನ್ನುವ ಹೆಸರನ್ನು ಇಟ್ಟರು. Dakshina Kannada ಅನ್ನುವ ಹೆಸರು ಇಲ್ಲಿಯ ಯಾವ ವಿಚಾರವನ್ನು ಕೂಡ ಸೂಚಿಸೋದಿಲ್ಲ. ಇದು ಕರ್ನಾಟಕದ ದಕ್ಷಿಣವೂ ಅಲ್ಲ, ಇದು ಕರ್ನಾಟಕದ ಪಶ್ಚಿಮ ಭಾಗದಲ್ಲಿದೆ. ಇಲ್ಲಿ ಕನ್ನಡ ಅಂತ ನಮಗೆಲ್ಲರಿಗೂ ಗೌರವ ಇರುವಂಥ ಕನ್ನಡ ಭಾಷೆ ಮೇಲೆ ಗೌರವ ಇದೆ. ಆದರೆ ಇಲ್ಲಿ ಕನ್ನಡ ಆಡಳಿತಾತ್ಮಕ ಭಾಷೆ ಆದರೂ ಕೂಡ ಇಲ್ಲಿ ತುಳು, ಕೊಂಕಣಿ, ಬ್ಯಾರಿ ಎಲ್ಲ ಭಾಷೆಗಳನ್ನು, ಕೊರ್ರ ಭಾಷೆ, ಹವ್ಯಕರ ಭಾಷೆ, ಎಲ್ಲರೂ ಎಲ್ಲ ಭಾಷೆಗಳನ್ನು ಮಾತಾಡ್ತಾರೆ. ಆದ್ದರಿಂದ ಈ ಹೆಸರು ಈ ಪ್ರಾಂತ್ಯಕ್ಕೆ ಸೂಕ್ತ ಅಲ್ಲ ಅನ್ನುವ ಒಂದು ಕೂಗು ಭಾಳಷ್ಟು ದಿನಗಳಿಂದ ಕೇಳಿಬರ್ತಾ ಇತ್ತು. ಈಗ ಯುವಕರೆಲ್ಲ ಸೇರಿ, ತುಳುಪರ ಹೋರಾಟಗಾರರು, ಸಂಘಟನೆಗಳೆಲ್ಲ ಸೇರಿ ಈ ಒಂದು ಜಿಲ್ಲೆಗೆ ಬೇರೊಂದು ಹೆಸರಿಡಬೇಕು. ಬೇರೊಂದು ಹೆಸರು ಅಂತ ಹೇಳಿದ್ರೆ ಅದು ಯಾವುದೋ ಹೊಸ ಹೆಸರಂತಲ್ಲ. Mangaluru, ಎಲ್ಲರೂ ನಮ್ಮನ್ನು ಮಂಗಳೂರಿನವರು ಅಂತ ಕರೀತಾರೆ. ಇಲ್ಲಿಯ ಆಸ್ಪತ್ರೆ ಆಗಿರ್ಬೋದು, ಇಲ್ಲಿಯ ಏರ್ಪೋರ್ಟ್ ಆಗಿರ್ಬೋದು, ಇಲ್ಲಿಯ ಬಂದರ್ ಆಗಿರ್ಬೋದು, ಇಲ್ಲಿಯ ರೈಲ್ವೆ ನಿಲ್ದಾಣ ಆಗಿರ್ಬೋದು, ಇದನ್ನೆಲ್ಲ Mangaluru ಏರ್ಪೋರ್ಟು, Mangaluru ರೈಲ್ವೆ ನಿಲ್ದಾಣ ಅಂತ ಕರೀತಾರೆ. ಇಲ್ಲಿಯ ಯೂನಿವರ್ಸಿಟಿಯನ್ನು Mangaluru ಯೂನಿವರ್ಸಿಟಿ ಅಂತ ಕರೀತಾರೆ. ನಮ್ಮ ತಿಂಡಿ ತಿನಿಸುಗಳನ್ನು Mangaluru ಬನ್ಸು, Mangaluru ಬಜ್ಜಿ ಅಂತ ಕರೀತಾರೆ. ನಮ್ಮ ಮಲ್ಲಿಗೆಯನ್ನು Mangaluru ಮಲ್ಲಿಗೆ ಅಂತ ಕರೀತಾರೆ. ಈ ರೀತಿ ನಮ್ಮ ಪ್ರಪ್ರಥಮ ರಾಜ್ಯದ ಕನ್ನಡ ದಿನಪತ್ರಿಕೆಯನ್ನು Mangaluru ಸಮಾಚಾರ ಅಂತ ಕೂಡ ಉಲ್ಲೇಖ ಮಾಡಿರೋದು ನಾವೆಲ್ಲ ನೋಡ್ತಾ ಇದ್ದೇವೆ. ಆದ್ದರಿಂದ ಈ ಒಂದು ಪ್ರಾಂತ್ಯಕ್ಕೆ, ಈ ಒಂದು ಭಾಗಕ್ಕೆ, ಈ ಒಂದು ಜಿಲ್ಲೆಗೆ Mangaluru ಜಿಲ್ಲೆ ಅಂತ ಇಡಬೇಕು ಅನ್ನೋದು ನಮ್ಮ ಹಕ್ಕೊತ್ತಾಯ ಮಾಡ್ತಾ ಇದ್ದೇವೆ. ಈಗ ರಾಜ್ಯದಲ್ಲಿ ರಾಮನಗರ ಜಿಲ್ಲೆಯನ್ನು ಬೆಂಗಳೂರು ದಕ್ಷಿಣ ಅನ್ನುವ ಹೆಸರನ್ನು ಬದಲಾವಣೆ ಆಗಿದೆ. ಬಾಗೇಪಲ್ಲಿಯನ್ನು ಭಾಗ್ಯನಗರ ಅಂತ ಕ್ಯಾಬಿನೆಟ್ನಲ್ಲಿ ಅನುಮೋದನೆಯನ್ನು ಕೊಟ್ಟಿದ್ದಾರೆ. ಈ ಒಂದು ಸುಸಂದರ್ಭದಲ್ಲಿ ನಮ್ಮ ವಿಧಾನಸಭೆ ಅಧ್ಯಕ್ಷರು ಕೂಡ ಈ ಭಾಗದವರಾಗಿರುವ ಸಂದರ್ಭದಲ್ಲಿ ನಮ್ಮ ಎಲ್ಲ ಜನಪ್ರತಿನಿಧಿಗಳು, ಎಲ್ಲ ಸಾಹಿತಿಗಳು, ನಮ್ಮ ಜನಪದ ಮೂಲ ಯಾರ್ಯಾರಿದ್ದಾರೆ, ನಮ್ಮ ಆರಾಧಕರು ಯಾರ್ಯಾರಿದ್ದಾರೆ, ಇವರೆಲ್ಲರೂ ಕೂಡ ಈ ಒಂದು ಹಕ್ಕೊತ್ತಾಯನ ಮಾಡ್ತಾ ಇದ್ದಾರೆ. ನಾವು ಕೂಡ ನಮ್ಮ ಈ ಒಂದು ಸಮಿತಿಯ ಪರವಾಗಿ ಅವರೆಲ್ಲರನ್ನೂ ಭೇಟಿ ಮಾಡಿ ನಮ್ಮ ಉಸ್ತುವಾರಿ ಸಚಿವರಿಗೆ ಮನವಿಯನ್ನು ಮಾಡ್ತೇವೆ, ಎಲ್ಲ ಜನಪ್ರತಿನಿಧಿಗಳಿಗೆ ಮನವಿಯನ್ನು ಮಾಡ್ತೇವೆ. ಮುಂದೆ ಮುಖ್ಯಮಂತ್ರಿಯವರನ್ನು ಕೂಡ ಭೇಟಿ ಮಾಡಿ ಈ Mangaluru ಹೆಸರನ್ನು ಇಡಬೇಕು ಅನ್ನೋ ಹಕ್ಕೊತ್ತಾಯವನ್ನು ಮಾಡ್ತಿದ್ದೇವೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.